ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸದ್ಯೋಜಾತಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಕಾಯದೊಳು ಗುರುಲಿಂಗ ಜಂಗಮ ದಾಯತ್ವ ನರಿಯಲ್ಕಿ ಸುಲಭೋಪಾಯದಿಂದ ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತ ನಿಕಾಯವನ್ನು ಪಾವನವ ಮಾಡಿದ ಕಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಶ್ರೀಮತ್ತ ಹಾರಕೂಡ ಪಟ್ಟ ಚರಘನಮಠ ರಂಭಾಪುರಿ ಪೀಠ ಸೂತ್ರ ಸ್ವಾಮಿನ್ ಸದ್ಗುರು ಚನ್ನಬಸವ ಶಿವಯೋಗೀಂದ್ರ ಪ್ರಭಾಭಾಸ್ಕರ ಪ್ರೇಮಂ ಬೆತ್ತು ಪೊಗಳ್ವ ನಿಮ್ಮ ಮಹಿಮಾ ಲೀಲಾ ವಿನೋದಂಗಳಂ ನೀಮಾಡನ್ನ ಕೃಪಾಳು ಬೇಗ ಕೃಪಯಂ ಸದ್ಭಕ್ತಿ ಸನ್ಮುಕ್ತಿಯಂ. ಪರಮ ಪೂಜ್ಯ ಮಹಾಯೋಗಿ, ಈ ಭಾಗದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಶಿವಸ್ವರೂಪಿಗಳಾಗಿರುವಂತಹ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಸದ್ಗುರು ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಭಕ್ತಿಯ ಪರವಾಗಿರುವಂತಹ ಸುಕ್ಷೇತ್ರ ಹಲಚೇರಾ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಪರಮಪೂಜ್ಯ ಹಾರಕೂಡದ ಸದ್ಗುರು ಚನ್ನಬಸವ ಶಿವಯೋಗಿಗಳವರು ತಮ್ಮ ಅಮೃತ ಹಸ್ತದಿಂದ ಸ್ಥಾಪಿಸಿರುವಂತಹ ಪಂಚಲಿಂಗೇಶ್ವರರ ತೃತೀಯ ಜಾತ್ರಾ ಮಹೋತ್ಸವದ ಈ ಪವಿತ್ರ ಪರ್ವಕಾಲಕ್ಕೆ 9 ದಿನಗಳ ಪರ್ಯಂತರವಾಗಿ ನಡೆದಿರುವಂತಹ ಅಬ್ಬೆ ತುಮಕೂರಿನ ಪರಮಪೂಜ್ಯ ವಿಶ್ವಾರಾಧ್ಯರ ಪುರಾಣದ ಮಂಗಲ ಮಹೋತ್ಸವದ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯ ಆಗಮಿಸಿ ನೇತೃತ್ವವನ್ನು ವಹಿಸಿ ನಿಮ್ಮೆಲ್ಲರಿಗೆ ಭಕ್ತಿಯ ಮಾರ್ಗದರ್ಶನವನ್ನು ಮಾಡುತ್ತಿರುವಂತಹ ಷಡಸ್ಥಲ ಬ್ರಹ್ಮಿ ಹೊಸಳ್ಳಿ ಮತ್ತು ಹಲಚೇರಾ ಗ್ರಾಮದ ಸಿದ್ಧಲಿಂಗ ಶಿವಾಚಾರ್ಯರ ಶ್ರೀಪಾದಕ್ಕೆ ವಂದಿಸಿ, ಈ ಒಂದು ದೇವಾಲಯದ ಅಧ್ಯಕ್ಷರಾಗಿರುವಂತಹ ಶ್ರೀ ಅನಿಲ್ ಕುಮಾರ್ ಜಮಾದಾರ್ ಅವರೇ, ಗುರುನಾಥ್ ಇಂಬಡ್ಶೆಟ್ಟಿಯವರೇ, ಮಲ್ಲಿಕಾರ್ಜುನವರೇ, ಇನ್ನುಳಿದೆಲ್ಲ ಸಮಸ್ತ ಸದ್ಭಕ್ತಾದಿಗಳೇ ಮತ್ತು ಈ ಪವಿತ್ರ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಕಾರ್ಯಗಳನ್ನು ಬದಿಗಿರಿಸಿ, ಏನೇ ಕಾರ್ಯಗಳಿದ್ರೂ ಕೂಡ ಆ ಎಲ್ಲ ಕಾರ್ಯವನ್ನು ಬಿಟ್ಟು ಅತ್ಯಂತ ಶ್ರದ್ಧೆ, ಭಕ್ತಿ, ವಿಶ್ವಾಸದಿಂದ 9 ದಿನಗಳ ಪರ್ಯಂತರವಾಗಿ ದಾಸೋಹವನ್ನು ಮಾಡಿ ಕೊನೆಯ ಮಂಗಲ ಮಹೋತ್ಸವದ ಈ ಧರ್ಮಸಭೆಯಲ್ಲಿ ಭಾಗಿಯಾಗಿರುವಂತಹ ಎಲ್ಲ ತಾಯಂದಿರರ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಮತ್ತು ಭಕ್ತಾದಿಗಳ ಹೃದಯ ಮಂದಿರದಲ್ಲಿರುವಂತಹ ಹಾರಕೂಡದ ಸದ್ಗುರು ಚನ್ನಬಸವ ಶಿವಯೋಗಿಗಳವರ ಶ್ರೀಪಾದಕ್ಕೆ ಶರಣ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು.
ಆ ದಿಶೆಯಲ್ಲಿ ನೀವು ಬಹಳ ಭಕ್ತಿ ಪ್ರೀತಿಯಿಂದ ನಮಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಎಲ್ಲ ಕಡೆ ಜಾತ್ರೆ ಮಾಡ್ತಾರೆ. ಸುರುವಿನ ಜಾತ್ರೆ ಅರ್ಭಟ ಇರ್ತದೆ, ಸೆಕೆಂಡ್ ಜಾತ್ರೆ ಅರ್ಧ ಕಮ್ಮಿ ಆಗ್ತದೆ ಕೆಲವು ಕಡೆ. ಇಲ್ಲ ಅಲ್ರಿ, ನೀವು ತಿಳಿದಿರ್ಬೇಕು. ಮತ್ತು ಮೂರನೇ ಜಾತ್ರೆ ಬಹಳ ಕಮ್ಮಿ ಆಗ್ತದೆ. ಆದ್ರೆ ಸುರುವಿನ ಜಾತ್ರೆಗಿಂತ ಹೆಚ್ಚು ಜನಸಂಖ್ಯೆ ಉಳ್ಳಂಥ ಒಂದು ಜಾತ್ರೆ ಯಾವುದಾದ್ರೂ ಇದ್ರೆ ಅದು ಹಲ್ಚೇರಾದ ಪಂಚಲಿಂಗೇಶ್ವರರ ಜಾತ್ರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ದಿಶೆಯಲ್ಲಿ ನೀವು ಎಷ್ಟೊಂದು ಹುರುಪಿನಿಂದ ನೋಡ್ರಿ, ಮ್ಯಾಗ ಅದು ಗುಡಿಗೆ ಹೋಗಿ ನಾವು ಮುಟ್ತೇವೇನಿಲ್ಲ ಅಂತ ತಿಳಿದಿತ್ತು ನಮಗೆ. ಮ್ಯಾಗ ಬೀಳೋದೇ ಬೀಳೋದು, ಪಾದದ ಮ್ಯಾಗ ಬೀಳೋದೇ ಬೀಳೋದು ಇರಲಿ, ಅವ್ರ ಭಕ್ತಿ ಭಾವೋದ್ರೇಕರಾಗಿ ಭಕ್ತಿಯಿಂದ ಅವ್ರು ನಮಸ್ಕಾರ ಮಾಡ್ತಾರೆ. ಆ ದಿಶೆಯಲ್ಲಿ ನಮ್ಮೆಲ್ಲ ಯುವಕರು ನಿಮ್ಮ ಹುರುಪು, ಉತ್ಸಾಹ, ನಿಮ್ಮ ಯೌವನ, ನಿಮ್ಮ ಶ್ರದ್ಧೆ, ನಿಮ್ಮಲ್ಲಿರುವಂಥ ಭಕ್ತಿಯನ್ನು ನೋಡಿದಾಗ ನಿಜವಾಗಿ ಜಾತ್ರೆ ಹ್ಯಾಂಗ ಮಾಡ್ಬೇಕಪ್ಪ ಅಂತ ನೋಡ್ಬೇಕಾದ್ರೆ ಈ ಹಲಚೇರಾ ಗ್ರಾಮಕ್ಕೆ ಬರ್ಬೇಕು. ಹಲಚೇರಾ ಗ್ರಾಮ ಅಷ್ಟೊಂದು ಬಹಳ ತದೇಕ ಚಿತ್ತದಿಂದ ಬಹಳ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಇದ್ದೀರಿ. ಮತ್ತು ನೀವು ಯಾರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ, ನಿಮಗೆಲ್ಲ ಹಾರಕೂಡ ಮುತ್ತರು ಏನ್ ಕಮ್ಮಿ ಮಾಡಿ, ಹಾರಕೂಡ ಮುತ್ತರು ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಮಳೆ ಬೆಳೆ ಎಲ್ಲ ಚಂದಾಗ್ಯದ, ಎಲ್ಲ ಆಶೀರ್ವಾದ ಕೊಟ್ಟಾರ. ಆ ದಿಶೆಯಲ್ಲಿ ಮತ್ತು ನಮಗೆ ಬಹಳ ಖುಷಿ ಆಗ್ತದ ದೇವಾಲಯವನ್ನು ನೋಡಿದಾಗ. ಈ ದೇವಾಲಯ ಯಾಕಂದ್ರೆ ಅಲ್ಲಿ ರೋಡಿಗೆ ಬಂದಾಗ ಅಲ್ಲಿಂದ ಗುಡಿ ಕಾಣ್ತದ. ಗುಡಿ ನೋಡಿದಾಗ ನಮಗೆ ಹೆಂಗ ಆಗ್ತದ ಅಂತಂದ್ರ, ನಾವೇನಾದ್ರೂ ಬಹುಶಃ ಹಾರಕೂಡ ಗುಡಿಗೆ ನಡೆದಿದ್ದೇವೆ ಅನ್ನೋಂಥ ಭಾವನೆ ನಮಗೆ ಬರ್ತದೆ. ಅಷ್ಟೊಂದು ಗುಡಿ ಬಹಳ ಸಣ್ಣದಾಗಿರ್ಬೋದು, ಆದ್ರೂ ಕೂಡ ಬಹಳ ಸುಂದರವಾದಂತಹ ಗುಡಿಯನ್ನು ಕಟ್ಟಿದ್ರಿ. ಅಲ್ಲಿ ಮಹಾತ್ಮ ಬಸವೇಶ್ವರರ ಮೂರ್ತಿ, ಜಗದಾದಿ ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿ, ಹಾರಕೂಡ ಮುತ್ತೆಯವರ ಮೂರ್ತಿ ನೀವೆಲ್ಲ ಇಟ್ಟಿರಿ. ನೀವೆಲ್ಲ ತಾಯಂದ್ರೆ ನೋಡಿ, ಎಲ್ಲ ತವ್ರ ಮನೆಗೆ ಬಂದಿರಿ ನೀವೆಲ್ಲ ಹೆಣ್ಮಕ್ಳು. ಬಹುಶಃ ಇದ್ರಾಗ ಒಂದು 60% ಮಂದಿ ಎಲ್ಲ ಗಂಡನ ಮನೆಗೆ ಹೋದವ್ರು ಇದ್ರಂತ ಅನಿಸ್ತದೆ. 60%, ಊರವ್ರ ಒಂದು 40% ಇರ್ಬೋದು. 60% ಎಷ್ಟು ಖುಷಿ ಅದ ನೋಡಿ. ನಮ್ಮ ಮುತ್ತೆಯವ್ರು ನಮ್ಮ ತವ್ರ ಮನೆ ಜಾತ್ರೆ ಯಾವಾಗ ಹೋಗ್ಬೇಕು ನಾಳೆ, ಎಷ್ಟು ಖುಷಿ ಅದ ನಿಮ್ಮಲ್ಲಿ. ಯಾಕಂದ್ರೆ ಇದೇ ಇರ್ಬೇಕು, ಇದೇ ನಮ್ಮ ಸಂಸ್ಕೃತಿ. ಎಲ್ಲಿ ತವ್ರ ಮನೆ ಮ್ಯಾಗ ದೇವ್ರ ಮ್ಯಾಗ ಯಾರು ಭಕ್ತಿ ಹೆಣ್ಮಕ್ಳು ಇಟ್ಟಿರ್ತಾರಲ್ಲ, ನಿಮ್ಮೆಲ್ಲಾ ಕಷ್ಟಗಳನ್ನ ಪರಿಹಾರ ಮಾಡುವಂತ ಶಕ್ತಿ ಹಾರಕೂಡ ಮುತ್ತೆಯವರಿಗೆ. ಅಷ್ಟೊಂದು ಬಹಳ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮ ಎಲ್ಲರೂ ಕೂಡ ಬಹಳ ಶ್ರದ್ಧೆಯಿಂದ ಭಾಗಿಯಾಗಿದ್ದೀರಿ. ಇಂಥ ಪವಿತ್ರ ಸಂದರ್ಭದ ಈ ದೇವಾಲಯದ ಇತಿಹಾಸವನ್ನು ನೋಡಿದಾಗ ಹಾರಕೂಡ ಚನ್ನಬಸವ ಶಿವಯೋಗಿಗಳವರ ಜೀವಿತದ ಇತಿಹಾಸದಲ್ಲಿ ಅವರು 100 ವರ್ಷ ಬದುಕ್ಯಾರ. 100 ವರ್ಷ, 1851ರಿಂದ 1951ರವರೆಗೆ 100 ವರ್ಷ ಶತಾಯುಷಗಳಾಗಿ ಆಶೀರ್ವಾದ ಮಾಡಿರುವಂತ ಮಹಾಪೂಜ್ಯರು ಯಾರಾದ್ರೂ ಇದ್ರೆ ಹಾರಕೂಡದ ಚನ್ನಬಸವ ಶಿವಯೋಗಿಗಳು. ಬಹುಶಃ ಅವ್ರ ಪುರಾಣದಲ್ಲಿ, ಅವ್ರ ಇತಿಹಾಸದಲ್ಲಿ ನಮ್ಮ ಅಪ್ಪವರೆಲ್ಲ ಹೇಳ್ತಿರೋ ಅವ್ರ ಘಟನೆಗಳನ್ನೆಲ್ಲ ಹೇಳ್ತಿದ್ರು ಹಾರಕೂಡ ಮುತ್ತೆಯವ್ರದ್ದು ಅಪ್ಪವರು. ಅವ್ರದ್ದು 25 ವರ್ಷ ನಮ್ಮ ಅಪ್ಪವ್ರು ಸೇವಾ ಮಾಡ್ಯಾರ. ನಮ್ಮ ಕರಬಸಪ್ಪವ್ರು ನಮ್ಮ ಅಪ್ಪವರು 25 ವರ್ಷ ಹೆಂಡತಿ ಮಕ್ಕಳು ಹೊಲ ಮನೆ ಎಲ್ಲ ಬಿಟ್ಟು ಅವ್ರು ನಾಟಕ ಕಲಿಸ್ತಿದ್ರು. ನಾಟಕ ಕಲಿಸುವಂತ ಸಂದರ್ಭದಲ್ಲಿ ಏನಪ್ಪಾ ನಮ್ಮ ಸೇವಾದಾಗ ಯಾರು ಬರಲ್ಲ ಅಂತ ತಿಳ್ಕೊಂಡು ಹೇಳಿದಾಗ, ಯಪ್ಪ ಇವತ್ತೇ ನಿಮ್ಮ ಪಾದಕ್ಕೆ ಬೀಳ್ತೀನಿ, ನಿಮ್ಮ ಜೀವನದ ಕೊನೆ ಐಕ್ಯ ಆಗುವವರೆಗೆ ನಾನು ನಿಮ್ಮ ಸೇವಾ ಮಾಡ್ತೀನಿ, ನಿಮ್ಮ ಗದ್ಗಿ ಸೇವಾನ ಮಾಡ್ತೀನಿ ಮುಂದೆ ಅಂತ ತಿಳ್ಕೊಂಡು ಜೀವಂತಿದ್ದಾಗ 25 ವರ್ಷ ಸೇವಾ ಮಾಡ್ಯಾರ. ಅವ್ರು ಲಿಂಗೈಕ್ಯ ಆದ ನಂತರ ಮುಂದೆ 50 ವರ್ಷ ಸೇವಾ ಮಾಡ್ಯಾರ. ಅವ್ರು ಎಂಥ ಒಂದು ವ್ರತ ಇತ್ತಂದ್ರ ಕರಬಸಪ್ಪ ಅವ್ರದ್ದು ಅವ್ರದ್ದು ಒಂದು ಗುಡಿ ಕಟ್ಟಾರ, ನೀವೆಲ್ಲ ನೋಡಿ. ನಮ್ಮ ತಾಯಿ ತಂದೆದ ಮೂರ್ತಿ ಸ್ಥಾಪನೆ ಮಾಡಿ ಭಕ್ತರು ಒಂದು ಗುಡಿ ಕಟ್ಟ್ಯಾರ ಅವ್ರದ್ದು. ಅಂದ್ರೆ ಅವ್ರದ್ದು ಎಂಥ ಸಂಕಲ್ಪ ಇತ್ತಂದ್ರ ಅವ್ರ ನಂತರ ಗುರುಲಿಂಗ ಶಿವಾಚಾರ್ಯರು ಬಂದರು. ಚನ್ನಬಸವ ಶಿವಗಳಾದ ನಂತರ ನಮ್ಮ ಗುರುಗಳಾಗಿರುವಂಥ ಗುರುಲಿಂಗ ಶಿವಾಚಾರ್ಯರು ನಮ್ಮ ದೊಡ್ಡಪ್ಪರು ಅವ್ರ ಪೀಠಕ್ಕೆ ಬಂದರು. ಅವ್ರು ಕೇವಲ 18 ವರ್ಷ ಅಷ್ಟೇ ಇತ್ತು. 17 ಜಾತ್ರೆ ಮಾಡ್ಯಾರ, ಕೇವಲ 17 ಜಾತ್ರೆ. 18ನೇ ಜಾತ್ರೆಗೆ ನಮಗೆ ಮಠಕ್ಕೆ ಮಾಡಿದ್ರು 1969ನೇ ಇಸ್ವಿದಾಗ. ಆ ಸಂದರ್ಭದಲ್ಲಿ ಗುಡಿ ಸಣ್ಣ ಗುಡಿ ಇತ್ತು, ಇನ್ನ ಶಿಖರ ಆಗಿದ್ದಿಲ್ಲ. ಎಲ್ಲ ಜನ ಮಾತಾಡ್ತಿದ್ರು. 69ನೇ ಇಸ್ವಿಯಲ್ಲಿ ಗುರುಲಿಂಗ ಶಿವಾಚಾರ್ಯ ದಸರಾ ದಿನ ಲಿಂಗೈಕ್ಯ ಆಗ್ತಾರ. ಲಿಂಗೈಕ್ಯ ಆದಾಗ ಜನ ಎಲ್ಲ ವಿಚಾರ ಮಾಡ್ತಾರೆ, ಏನಪ್ಪ ಅಪ್ಪವರೆಲ್ಲ ಹೋದ್ರು, ಸಣ್ಣ ಕೂಸಿಗೆ ಮಠಕ್ಕೆ ಮಾಡ್ಯಾರ, 6 ವರ್ಷದ ಕೂಸಿಗ, ಈ ಕಳಸ ಹೆಂಗಾಗಬೇಕು, ಮಠ ಹೆಂಗಾಗಬೇಕು, ಗುಡಿ ಹೆಂಗೆ ಕಟ್ಟಬೇಕಂತ ಎಲ್ಲರೂ ವಿಚಾರ ಮಾಡ್ತಿದ್ರು. ಆಗ ಕರಬಸಪ್ಪವ್ರು ನಮ್ಮ ಅಪ್ಪರು ಎಲ್ಲಿಯವರೆಗೆ ಜನ ಹೆಂಗೆ ಮಾತಾಡ್ತಾರಂದ್ರೆ, ಹಾರಕೂಡದ ಚನ್ನಬಸವ ಶಿವಯೋಗಿಗಳ ಶಿಖರ ಆಗುವವರೆಗೆ ನಾ ಗೋಧಿಯನ್ನ ಊಟ ಮಾಡುವುದಿಲ್ಲ ಅನ್ನುವ ಸಂಕಲ್ಪವನ್ನು ಅವ್ರು ಮಾಡ್ತಾರೆ. 18 ವರ್ಷ, 18 ವರ್ಷಗಳ ಪರ್ಯಂತರವಾಗಿ ಗೋಧಿ ಮೈದಾ ಹಿಟ್ಟು ಸಹಿತ ಮುಟ್ತಿದ್ದಿಲ್ಲ ಅವ್ರು. ಆ ಸಂಕಲ್ಪ ಮಾಡಿದಾಗ ಸುಂದರವಾಗಿರುವಂತಹ ದೇವಾಲಯ ನಿರ್ಮಾಣ ಆಯಿತು, ಶಿಖರ ಆಯಿತು. 1987ನೇ ಇಸ್ವಿಯಲ್ಲಿ ಕಲಬುರಗಿಯ ಮಹಾದಾಸೋಹಿ ಶರಣಬಸವೇಶ್ವರರ 8ನೆಯ ಮಹಾದಾಸೋಹ ಪೀಠಾಧಿಪತಿಗಳಾಗಿರ್ತಕ್ಕಂಥ ಈಗಿನ ನಮ್ಮ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರಿಂದ ಆ ಗುಡಿಯ ಕಳಸಾರೋಹಣ ಆದ ನಂತರ ಅವರು ಗೋಧಿಯನ್ನ ಊಟ ಮಾಡೋದಂತ ಸತ್ಯ ಸಂಕಲ್ಪ ಅವರು. ಯಾಕಂದ್ರೆ ಛಲ ಇರಬೇಕು ಕೂಡ. ನಮ್ಮ ಅನಿಲ್ ಕುಮಾರ್ ಜಮಾದಾರ್ ನಮ್ಮ ಆತ್ಮೀಯ ಹಾರಕೂಡ ಮಠದ ಪರಮ ಭಕ್ತಾಗಿದ್ದಾನ. ನನಗನ್ಸಿದ ಮಟ್ಟಿಗೆ ವರ್ಷದಾಗ ಅವ್ರ ಪತ್ನಿಯವರು ಅವ್ರ ಮಕ್ಕಳು ಹಾರಕೂಡ ಮಠಕ್ಕೆ ಒಂದು 5-6 ಸಲ ಆದ್ರೂ ಬಂದು ದರ್ಶನ ಮಾಡಿ ಹೋಗ್ತಾರೆ. ಅವ್ರಿಗೆ ಏನೇ ಕಷ್ಟ ಬಂದ್ರ, ಮಾನಸಿಕ ಶಾಂತಿ ಇರೋದಿರ್ತಾರೆ, ಏನು ಹಾರಕೂಡ ಮಠಕ್ಕೆ ಬಂದು ಕೇಳಲಾರ್ದೆ ಕೆಲಸ ಮಾಡೋದು. ಅಷ್ಟೊಂದು ಒಳ್ಳೆಯ ಒಂದು ಆಚಾರ ವಿಚಾರವಂತರಾಗಿದ್ದಾರೆ. ಜೀವನದಲ್ಲಿ ಆಸ್ತಿ ಬರ್ತದ ಹೋಗ್ತದ, ಸುಖ ಬರ್ತದ ಹೋಗ್ತದ, ಅದು ಮುಖ್ಯ ಅಲ್ಲ. ಹಣ ಮುಖ್ಯ ಅಲ್ಲ. ನಿಮ್ಮ ಜೀವನದಲ್ಲಿ ಹಣ ಮುಖ್ಯವಲ್ಲ, ನಿಮ್ಮಲ್ಲಿರುವಂಥ ಗುಣ ಮುಖ್ಯ, ಗುಣ ಮುಖ್ಯ. ಆ ದಿಶೆಯಲ್ಲಿ ಅಂತ ಭವ್ಯವಾಗಿರುವಂಥ ದೇವಾಲಯ ನಿರ್ಮಾಣ ಆಗ್ಯದ. ಇಡೀ ಚನ್ನಬಸವ ಶಿವಯೋಗಿಗಳ ಇತಿಹಾಸದಲ್ಲಿಯೇ ಅವರ ಚರಿತ್ರೆಯನ್ನು ಓದಿದಾಗ ಅವರೆಲ್ಲ ಬೇರೆ ಬೇರೆಯವರು ಗುಡಿ ಉದ್ಘಾಟನೆ ಮಾಡ್ಯಾರ ಅವ್ರು. ಆದ್ರೆ ತಮ್ಮ ಸ್ವಂತ ಅಮೃತ ಹಸ್ತದಿಂದ ಅವರ ಕೈಯಿಂದಲೇ 5 ಲಿಂಗಗಳನ್ನು ಸ್ಥಾಪನೆ ಮಾಡಿರುವಂಥ ಇತಿಹಾಸ ಯಾವುದಾದ್ರೂ ಇದ್ರೆ ಹಲಚೇರ ಗ್ರಾಮದ ಇತಿಹಾಸ. ಹಾರಕೂಡ ಮುತ್ತೆಯವರು ಶಿವನ ಅವತಾರಿಗಳು. ಶಿವನೇ ಬಂದು ನಿಮ್ಮ ಊರಾಗ ಲಿಂಗ ಸ್ಥಾಪನೆ ಮಾಡಿದಂಗ ಅಂದಾಗ ನಿಮ್ಮ ಊರಿನ ಎಂಥ ಭಾಗ್ಯ. ಅದಕ್ಕಿಂತ ಇನ್ನೂ ಶ್ರೇಷ್ಠ ಅಂದ್ರ ಅವರ ಒಂದು ಸುಂದರವಾದಂತಹ ಗುಡಿಯನ್ನು ಕಟ್ಟಿರಿ, ದೇವಾಲಯವನ್ನು ಕಟ್ಟಿರಿ, ಮತ್ತು 3 ವರ್ಷಕ್ಕೊಮ್ಮೆ ಮಾಡ್ರಿ ಅಂದ್ರೆ ಜಾತ್ರಾ ಮಾಡ್ತಾ ಇದ್ದೀರಿ ಅಂದ ಮೇಲೆ ಈ ಜಾತ್ರೆ ಮಾಡೋದ ಉದ್ದೇಶಕ್ಕೋಸ್ಕರವಾಗಿ ನಿಮಗೆಲ್ಲರಿಗೂ ಕೂಡ ಹಾರಕೂಡದ ಶಿವಯೋಗಿ 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ನೂರಾರು ವರ್ಷಗಳ ಪರ್ಯಂತರವಾಗಿ ಆಶೀರ್ವಾದ ಮಾಡ್ತಾನೆ ಎನ್ನುವಂಥ ಮತ್ತೊಂದು ಸಂದರ್ಭದಲ್ಲಿ ಹೇಳಿ.
ಒಬ್ಬ ಅನುಭಾವಿ ಒಂದು ಮಾತನ್ನು ಹೇಳ್ತಾ ಇದ್ದ, ಜೀವನದಲ್ಲಿ ಬಹಳ ಲಕ್ಷ ಕೊಟ್ಟು ಕೇಳಿ ನೀವು ಮೂರು ಬಿಡ್ಬೇಕಂತ. ಮೂರು ಎಲ್ಲ ಯುವಕರಿಗೆ ಹೇಳ್ತಾ ಇದ್ದಾರೆ, ಮೂರು ಬಿಡಬೇಕು, ಮೂರು ಹಿಡಿಬೇಕು. ರಿಜೆಕ್ಟ್ ಡಬ್ಲ್ಯೂ, ಮೂರು ಮೂರು ಬಿಡಬೇಕು, ಮೂರು ಡಬ್ಲ್ಯೂ. ABCD ಕೊನಾವಲ್ಲ ನಿಮಗೆ. ABCDFGHIJKLMOPQ ಎಲ್ಲ ಬರ್ತಾವಲ್ಲ, ಡಬ್ಲ್ಯೂ ಬರ್ತದ ನೋಡ. ಅಂದ್ರೆ ಆ ಮೂರು ಡಬ್ಲ್ಯೂ ಬಿಡಬೇಕು. ರಿಜೆಕ್ಟ್ W3 ಯಾವ ಅಂದ್ರ ವುಮೆನ್, ವೈನ್, ವೆಲ್ತ್. ಈ ಮೂರು ಬಿಟ್ಟು ಬಿಡ್ಬೇಕಂತ. ವುಮೆನ್, ವೈನ್, ವೆಲ್ತ್ ಅಂದ್ರ ಹೆಣ್ಣು, ಹೆಂಡ, ಹಣ, ಈ ಮೂರು ಬಿಡ್ಬೇಕಂತ ಹೇಳ್ಯಾರ. ನಮ್ಮೆಲ್ಲ ಯುವಕರು ಕೇಳ್ತಾರೆ, ಯಪ್ಪ ನಮಗೆ 25 ವರ್ಷ ಆಗ್ಯದ, ಹೆಣ್ಣು ಬಿಡ್ಬೇಕಂದ್ರೆ ನಾವು ಮದುವೆ ಆಗ್ಬೇಕಂತ ಬಿಡ್ಬೇಕ್ರಿ ಯಪ್ಪ ಅಂತ ಕೇಳ್ತಾರೆ. 25 ವರ್ಷ ಆಗ್ಯದ, ಹೆಣ್ಮಕ್ಳಿಗೆ ನೋಡ್ಲತ್ತಾರ, ಎಲ್ಲ ಹುಡುಕ್ಲತ್ತಿದ್ದೆ, ಉಗಾದಿ ಆಗಣ ಹೋಗದ ಈಗ. ಮತ್ತು ನೀವು ಹೆಣ್ಣೆ ಬಿಡಿ ಅನ್ಬೇಕಂದ್ರೆ ಲಗ್ನ ಆಗಬಾರ್ದೇನ್ರಿ ಅಂತ ಕೇಳ್ತಾರೆ. ಹೆಣ್ಣು ಬಿಡು ಇದರ ಅರ್ಥ ಏನಪ್ಪಾ ಅಂತಂದ್ರ, ನಿಮ್ಮ ಧರ್ಮ ಪತ್ನಿಯನ್ನ ಹೊರತುಪಡಿಸಿ ಉಳಿದೆಲ್ಲ ಹೆಣ್ಣು ಮಕ್ಕಳನ್ನ ತಾಯಿಯ ರೂಪದಲ್ಲಿ ನೋಡ್ರಿ, ಈ ದೃಷ್ಟಿಯಲ್ಲಿ ಹೆಣ್ಣು ಬಿಡ್ರಿ, ಹೆಣ್ಣು ಬಿಡ್ರಿ, ತಾಯಿಯ ದೃಷ್ಟಿಯಲ್ಲಿ ನೋಡ್ರಿ. ಬಸವಣ್ಣವ್ರು ಹೇಳ್ತಾರೆ, ಪರಸ್ತ್ರೀಯರಲ್ಲಿ ಮೊಲೆಯುಂಬ ಭಾವವಿರದಿದ್ದರೆ ತಲೆಕೊಂಬ ಕೂಡಲ ಸಂಗಮ ದೇವ, ತಲೆಕೊಂಬ ಕೂಡಲ ಸಂಗಮ ದೇವ. ಇನ್ನೊಬ್ಬ ಹೆಣ್ಣು ಮಕ್ಕಳಲ್ಲಿ ತಾಯಿಯ ಭಾವನೆಯಿಂದ, ತಾಯಿ ಎದೆ ಹಾಲು ಕುಡಿಯುವ ಭಾವನೆಯಿಂದ ನೀವೆಲ್ಲ ತಾಯಿಯ ರೂಪದಲ್ಲಿ ನೋಡ್ರಿ, ಆ ದೃಷ್ಟಿಯಲ್ಲಿ ಹೆಣ್ಣು ಬಿಡ್ರಿ ಅಂತ ಹೇಳ. ಎರಡನೇದು ಬಂತು ನೋಡ್ರಿ ಪರೇಶಾನ್. ಏನು ಹೆಂಡ ಅಂದ್ರೇನು? ವೈನ್. ವುಮೆನ್ ಆಯ್ತು, ವೈನ್. ವೈನ್ ಬಿಡ್ರಿ ಅಂದ್ರೆ ಯಪ್ಪ ನಮ್ಗೆ ಅದು ಕುಡಿಯೋದ್ರ ನಿದ್ದಿನೇ ಹತ್ತಲ್ರಿ, ಏನ್ ಮಾಡ್ಬೇಕ್ರಿ ಅಪ್ಪ ಭಾಳ ಮಂದಿ ಕೇಳ್ತಾರೆ. ಅದಕ್ಕಾಗಿ ನಿಮಗ ನಿದ್ದೆ ಬರದೇ ಇರದಿದ್ರ, ನಿಮಗ ಅಶಾಂತಿ ಆದ್ರ ನಮ್ಮಲ್ಲಿ ಬಿ ಒಂದು ಡ್ರಿಂಕ್ ಅದ ರೀ. ನಮ್ಮ ಧರ್ಮದಾಗ ಡ್ರಿಂಕ್ ಇಲ್ಲ ಏನ್ ಕುಡಿಯೋದು ಅದ ಡ್ರಿಂಕ್ ಏನಿಲ್ಲ, ಚಂದ ಆಕಳ ಹಾಲು ತೋರಿ. ಅವ್ರಿಗೆ ಹೇಳ್ತೀನಿ ನಾ ಕುಡಿಯೋರಿಗೆ, ಆಕಳ ಹಾಲು ತೋರಿ, ಅದ್ರ ಖಸ್ಖಸಿ ಹಾಕ್ರಿ, ಆಯ್ತು ಗ್ಲುಕೋಸ್ ಸಕ್ಕರೆ ಹಾಕ್ರಿ, ಇರದಿದ್ರೆ ಇದೇ ಸಕ್ಕರೆ ಹಾಕ್ರಿ. ಚಂದ ಕಾಸಿ ಒಂದು ಅರ್ಧ ಗ್ಲಾಸ್ ನೀವು ಕುಡಿದು ಮಕ್ಕೋರಿ, 5 ಮಿನಿಟ್ದಾಗ ನಿದ್ದೆ ಬರ್ತದೆ ನಿಮಗೆ. 5 ಮಿನಿಟ್ದಾಗ ಈ ಡ್ರಿಂಕ್ ಮಾಡ್ರಿ, ಆ ಡ್ರಿಂಕ್ ಯಾಕೆ ಮಾಡ್ತೀರಿ? ಅದಕ್ಕಾಗಿ ಈಗ ಭಾಳ ಪರೇಶಾನ್ ಆಗ್ಯಾರ ಯಪ್ಪವ್ರೆ. ನಮ್ಮಲ್ಲೆಲ್ಲ ಊರಾಗೆಲ್ಲ ಕೆಟ್ಟದ್ರಿ, ಎಲ್ಲ ಕೆಟ್ಟ ಹೋಗ್ಯದ, ಎಲ್ಲ ಬರ್ಗಳು 100ಕ್ಕೆ 50% ಎಲ್ಲ ಇದೇ ಮಾಡ್ಲತ್ತಾರಿ. ಹೆಂಗ್ರಿ ಅಂತ. ಅದಕ್ಕಾಗಿ ದಯವಿಟ್ಟು ನೀವು ಜಾತ್ರಾ ಮಾಡಿದ್ದು ಸಾರ್ಥಕತೆ ಆಗಬೇಕಾದ್ರೆ ಇವತ್ತು ವೈನ್ ಹೆಂಡ ಬಿಟ್ಟಂದ್ರೆ ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ವುಮೆನ್, ವೈನ್, ವೆಲ್ತ್. ವೆಲ್ತ್ ಅಂದ್ರೆ ಸಂಪತ್ತು. ಸಂಪತ್ತು ಇರದಿದ್ರೆ ಮುಂದಿನ ಜಾತ್ರೆ ಹೆಂಗ್ ಮಾಡ್ಬೇಕ್ರಿ ಅಪ್ಪ? ರೊಕ್ಕನೇ ಬಿಡು ಅಂತೀರಿ ನೀವು, ಮತ್ತೆ ಜಾತ್ರೆ ಹೆಂಗ್ ಮಾಡ್ಬೇಕಂತ ಕೇಳ್ತೀರಿ. ರೊಕ್ಕ ಬಿಡು ಅಂದ್ರೆ, ಸಂಪತ್ತು ಬಿಡು ಅಂದ್ರೆ ಮೋಸ ಮಾಡಿ ಹಣ ಗಳಿಸ್ಬೇಡ್ರಿ, ಮೋಸ ಮಾಡಿ ಸರಿಯಾದ ಕಾಯಕ ಮಾಡಿ ಹಣ ಗಳಿಸ್ರಿ ಅಂತ ತಿಳ್ಕೊಂಡು ನೀವು ರಿಜೆಕ್ಟ್ W3 ಅನ್ನುವಂಥ ಮಾತನ್ನು ಅನುಭವಿಗಳು ಹೇಳ್ತಾರೆ.
ವುಮೆನ್, ವೈನ್, ವೆಲ್ತ್ ಬಿಟ್ಟು ಬಿಡಬೇಕು. ಎಕ್ಸೆಪ್ಟ್ W3, 3 W ಹಿಡಿಬೇಕು. ವರ್ಕ್, ವಿಸ್ಡಮ್, ವರ್ಷಿಪ್. ಇದರರ್ಥ ಕಾಯಕ, ಜ್ಞಾನ, ಪೂಜೆ. ಜೀವನದಲ್ಲಿ ನೀವು ಏನೇ ಕೆಲಸ ಮಾಡ್ರಿ, ಒಕ್ಕಲ್ತನ ಮಾಡ್ರಿ, ಇಂಜಿನಿಯರ್ ಆಗಿ, ಡಾಕ್ಟರ್ಸ್ ಆಗ್ರಿ, ಯಾವುದೇ ಕೆಲಸ ಮಾಡ್ರಿ, ನೀವು ರೊಟ್ಟಿ ಮಾಡೋ ಕೆಲಸ ಇರ್ಲಾಕ ಅದ್ರಾಗನೂ ಪರಮಾತ್ಮನ ಆಶೀರ್ವಾದ ಇರ್ತದೆ. ರೊಟ್ಟಿ ಮಾಡ್ಲಕ್ಕ ಇವತ್ತು ಕೂಲಿ ಮಾಡ್ಲಕ್ಕೆ ಹೋಗ್ತಾರ, ಹೋಳಿಗೆ ಮಾಡ್ಲಕ್ಕೆ ಹೋಗ್ತಾರ ರೊಕ್ಕ ತಗೊಂಡು, ಅದನ್ನು ಪೂರಾ ದೇವ್ರ ಪೂಜೆನೆ. ಅದಕ್ಕಾಗಿ ಕಾಯಕ ಮಾಡಿ ಬದುಕನ್ನು ಮಾಡ್ರಿ. ಕಾಯಕ ಜ್ಞಾನ ಅಂದ್ರೆ ಜ್ಞಾನವನ್ನು ಸಂಪಾದನೆ ಮಾಡ್ರಿ ಮತ್ತು ದೇವರ ಪೂಜೆ ಮಾಡ್ರಿ. ಈ ಮೂರು ವಸ್ತುಗಳನ್ನು ಹಿಡ್ಕೊಂಡು ಮೂರು ಬಿಟ್ಟು ಮೂರು ಹಿಡಿದ್ರಂದ್ರೆ ನಿಜವಾಗಿ ಹಾರಕೂಡ ಶಿವಯೋಗಿ ಆಶೀರ್ವಾದ ನಿಮಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದರಲ್ಲಿಯೂ ಕೂಡ ನಮಗೆ ಬಹಳ ಖುಷಿ ಆಗ್ತದೆ. ಕಾಯಕದಲ್ಲಿ ನಾ ಚಿಂಚೋಳಿ ಜಾತ್ರೆದಾಗ ಹೇಳಿದ್ದೆ, ಕಾಯಕದಲ್ಲಿ ಶ್ರೇಷ್ಠವಾಗಿರುವಂತಹ ಕಾಯಕ, ಅತಿ ಎತ್ತರದ ಕಾಯಕ, ಪರಮಾತ್ಮ ಮೆಚ್ಚುವಂತಹ ಕಾಯಕ ಯಾವುದಾದ್ರೂ ಇದ್ರೆ ಅದು ರೈತರ ಒಕ್ಕಲ್ತನದ ಕಾಯಕ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದೆ. ಹಿಂದಿನ ಕಾಲಕ್ಕೆ ಹಿರಿಯರು ಹೇಳ್ತಿದ್ರು, ಇಂಬಡ್ ಶೆಟ್ಟಿ ನಮ್ಮ ಅಪ್ಪವರು, ಉತ್ತಮ ಖೇತ್, ಮಧ್ಯಮ ವ್ಯಾಪಾರಿ, ಕನಿಷ್ಠ ಚಾಕ್ರಿ ಅಂತಾರೆ ಹಿಂದಕ್ಕೆ. ಈಗೇನಾಗ್ಯದ, ಏನ್ ಮಾಡ್ತಾನ್ರಿ ಹೇಳಿ? ಒಕ್ಕಲ್ತನ ಮಾಡ್ತಾನ್ರಿ, ಬ್ಯಾಡ ಬಿಡ್ರಿ, ದೋತ್ರ ಉಟ್ಕೋತಾರಂತ ಒಕ್ಕಲ್ತನ ಬ್ಯಾಡ. ಏನ್ ಮಾಡ್ತಾನ್ರಿ? ಇಂಜಿನಿಯರ್ ಅದ, ಮೊದಲು ಕೊಡ್ರಿ ಅಂತ. ಅದಕ್ಕಾಗಿ ಮುಂದೊಂದು ದಿನ ಬರ್ತದ, ಇವೆಲ್ಲ ಇಂಜಿನಿಯರ್ಸ್ ಡಾಕ್ಟರ್ಸ್ ಎಲ್ಲ ನಿಮ್ಮ ರೈತರ ಮನ್ಯಾಗ ಬಂದ್ರೆ ಇವಾಗ ಪಾಳಿ ಹಚ್ಚಿ ನಿಮ್ಗೆ ನಮಸ್ಕಾರ ಮಾಡ್ಬೇಕಾಗ್ತದ ಅಂತ ಕಾಲ ಬರ್ತದೆ, ಅಂತ ಪ್ರಸಂಗ ಬರ್ತದೆ. ಮುಂದೊಂದು ದಿನ ರೈತರೇ ರಾಜರಾಗ್ತಕ್ಕಂತಹ ಕಾಲ ಬರ್ತದ. ಅದಕ್ಕಾಗಿ ಬಸವಣ್ಣವರ ಅನುಭಾವಿಗಳು ರೈತರ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ರೈತರ ಬಗ್ಗೆ ಹೇಳ್ಯಾರ ಅವ್ರು, ಎಂತ ಮಾತು ಹೇಳ್ಯಾರ ನೋಡಿ. ಒಕ್ಕಲ್ತನ ಅಂದ್ರೆ ಕೇಳ್ತಿರ್ಬೇಡ, ತಿಳಿಬೇಡ್ರಿ. ಅವ್ರು ಹೇಳ್ಯಾರ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ, ಆತನ ಮನ ಶುದ್ಧ, ಆತನ ತನು ಶುದ್ಧ, ಆತನ ಭಾವ ಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರು ಪಾವನ, ಗುರು ಪಾವನ ಎನ್ನುವಂಥ ಮಾತನ್ನು ಹೇಳ. ಅಂದ್ರೆ ರೈತರ ಮನ್ಯಾಗ ಹೋಗಿ ಯಾರು ಗುರುಗಳು ಹೋಗಿ ಪೂಜೆ ಮಾಡಿ ಭಿನ್ನ ಮಾಡಿ ಆಶೀರ್ವಾದ ಮಾಡ್ತಾರ, ಅವರ ಜೀವನ ಪಾವನ ಆಗ್ತದ. ಅಂಥ ಒಂದು ಶ್ರೇಷ್ಠ ಕಾಯಕ ಒಕ್ಕಲ್ತನದ ಕಾಯಕ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂದಿನ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲ ಅನುಭಾವಿಗಳು ಪ್ರೀತಿ ವಿಶ್ವಾಸದಿಂದ ಬಂದಿರಿ. ಪ್ರತಿ ವರ್ಷ 2 ವರ್ಷ ಹಗಲ್ ಕಾರ್ಯಕ್ರಮ ಆಯ್ತು. ಹಗಲ್ ಕಾರ್ಯಕ್ರಮ ನಾವ್ ಹಿಂಗ್ ಭಾಷಣ ಮಾಡ್ತಿದ್ದೇವೆ, ನಮಗೆಲ್ಲ ಫ್ಯಾನ್ ಹಚ್ಚಿದ್ರು, ನೀವೇನಾದ್ರು ಸೆರಗು ತೊಗೊಂಬಂದು ಹಿಂಗೆ ಹೊಡ್ಕೊಂಬೋದು ಮಾಡಿರಲ್ಲ 2 ವರ್ಷ. ಏನಪ್ಪ ನಮಗೆ ಫ್ಯಾನ್ ಹಚ್ಚಿದ್ರು ಧಗಿ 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 ಧಗಿ. ಅದ್ರಾಗ ಈ ವರ್ಷ ಅಂತೂ 42 ಡಿಗ್ರಿ ಆಗ್ಯದ. ಅದಕ್ಕೆ ನಮ್ಮ ಹೆಂಬಾಡ್ರಿ ನಮ್ಮ ಮಲ್ಲಿಕಾರ್ಜುನವ್ರಿಗೆ ಹೇಳ್ದನ, ಮಲ್ಲಿಕಾರ್ಜುನ ನೋಡಪ್ಪ ಅದ್ರ ಸಾಯಂಕಾಲ ಇಟ್ಟರೆ ಚಲೋ ಆಗ್ತದೆ ಅಂತ ತಿಳ್ಕೊಂಡು ಒಪ್ಪಿ ನೀವೆಲ್ಲ ಸಾಯಂಕಾಲ ಇಟ್ಟೇವಿ. ಸಾಯಂಕಾಲ ಎಲ್ಲ ಇಟ್ಟೇವು ನಾವು, ಡೇಟ್ ಕೊಟ್ಟೆವು. ಅಯೋಧ್ಯೆದಾಗ ಇದ್ದಾಗ ಹೇಳಿದೆವು ನಾವು, ರಾಮ ಮಂದಿರದಾಗ ಇದ್ದಾಗ ಈ ಮಾತನ್ನು ಹೇಳಿದೆವು, ಎಲ್ಲ ಇತ್ತು. ಅದ್ರ ಬರ ಮುಂದ ನಿನ್ನೆ ಮೊನ್ನೆ ಎಲ್ಲ ಭಾಳ ದಬಾಸ್ ಮಳೆ ಹೊಡೆದಂತ ನಮ್ಮ ಬಸವಣ್ಣ ಬರಬಂದ್ ಜರಾನೆ ಎದಾಗ ಡವ್ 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 ಮಾಡ್ತಿತ್ತು. ಹೇಳಕ್ಕೆಲ್ಲ ಸಾಯಂಕಾಲ ಹೇಳ್ದೆ ಹಾಕಿ ಅವಕಳೆ ಮಳೆ ಹೊಡಿತಂದ್ರೆ ಏನ್ ಮಾಡ್ಬೇಕು? ಒಂದಿನ ಪುರಾಣ ಬಂದಾಗಿದ್ರೆ ಯಪ್ಪ ಅಂತ ಇವ್ರು ಹೇಳಿದ್ರು. ಆದ್ರೂ ಕೂಡ ನನಗೊಂದು ಆತ್ಮವಿಶ್ವಾಸ ಏನಿತ್ತಂದ್ರ, ಹಲಚೇರಾ ಗ್ರಾಮದ ಎಲ್ಲ ಹೆಣ್ಮಕ್ಕಳು, ಭಕ್ತಾದಿಗಳು, ಚಿಕ್ಕ ಹುಡುಗರು, ವಯೋವೃದ್ಧರು ಹಾರಕೂಡ ಮುತ್ತವರ ಮ್ಯಾಗ ಮನಸ್ಸಿಟ್ಟು ಕಾರ್ಯಕ್ರಮ ಮಾಡ್ಯಾರಂದ್ರೆ ಮಳೆ ಬರಲ್ಲ ಅನ್ನುವಂಥ ವಿಶ್ವಾಸ ಇತ್ತು. ಮಳೆ ಬರಲಿಲ್ಲ. ಎಷ್ಟು ಚಂದದ ಆಕಾಶ, ಎಷ್ಟು ಚಂದದ, ಎಷ್ಟು ಶಾಂತದ. ನೀವೆಲ್ಲ ಹೆಣ್ಮಕ್ಕಳು ತಾವೆಲ್ಲ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಬಂದೀರಿ. ಮತ್ತು ಈ ಕಾರ್ಯಕ್ರಮಕ್ಕೆ 5 ರೂಪಾಯಿ ಕೊಟ್ಟಿರ್ಬೋದು, 100 ಕೊಟ್ಟಿರ್ಬೋದು, 1000 ಕೊಟ್ಟಿರ್ಬೋದು, 50,000 ಕೊಟ್ಟಿರ್ಬೋದು. ಯಾರ್ಯಾರ ತನು ಮನ ಧನದಿಂದ ಸೇವೆ ಮಾಡ್ಯಾರ, ಯಾರು ಊಟದ ಕೆಲಸ ಮಾಡ್ಯಾರ, ಊಟಕ್ಕೆ ನೀಡ್ಯಾರ, ಯಾರು ಟೆಂಟ್ ಸೇವೆ ಮಾಡ್ಯಾರ, ಪತ್ರಿಕಾ ಸೇವೆ ಮಾಡ್ಯಾರ, ಯಾರು ಈ ಕಾರ್ಯಕ್ರಮಕ್ಕೆ ಸೇವೆ ಮಾಡಿರಿ, ನಿಮಗೆಲ್ಲರಿಗೂ ಕೂಡ ಹಾರಕೂಡ ಮುತ್ತೆಯವರ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಭಕ್ತರ ಬಗ್ಗೆ ಅನುಭಾವಿಗಳು ಪುಟ್ಟರಾಜ ಕವಿ ಗವಾಯಿಗಳು ಬಹಳ ಚಂದ ಹೇಳ್ತಾರೆ. ನಿಜವಾಗಿ ಮಹಾದೇವ ಮಹಾದೇವ ಅಂದ್ರೆ ಕೈಲಾಸದಾಗ ಅಷ್ಟೇ ಅಲ್ಲ, ನಿಜವಾದ ಮಹಾದೇವ ಯಾರು ಎನ್ನುವುದನ್ನ ಪುಟ್ಟರಾಜ ಕವಿ ಗವಾಯಿಗಳು ಬಹಳ ಚಂದ ಹೇಳ್ತಾ ಇದ್ದಾರೆ. ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವ, ಭಕ್ತನೇ ಮಹಾದೇವ ಎನ್ನುವ ಹಾಗೆ ನೀವೆಲ್ಲರೂ ಕೂಡ ನಿಮ್ಮೆಲ್ಲರ ಹೃದಯದಲ್ಲಿ ನಮ್ಗೆ ಏನ್ ಕಾಣ್ತಾ ಇದೆ, ಹಲಚೇರಾ ಗ್ರಾಮದ ಎಲ್ಲ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳ ಹೃದಯದಲ್ಲಿ ನಮಗೆ ಏನ್ ಕಾಣ್ತಾ ಇದೆ ಅಂತಂದ್ರೆ ಚನ್ನಬಸವ ಶಿವಯೋಗಿಗಳ ರೂಪವೇ ನಮಗೆ ಕಾಣ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಭಕ್ತಿ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ. 3 ವರ್ಷಕ್ಕೂ ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನನಗೊಂದು ವಿಶ್ವಾಸದ, ಯಾಕಂದ್ರೆ ನೀವು ಬಹಳ ಒಳ್ಳೆಯ ಭಕ್ತರಿದ್ದೀರಿ. ಇದು 3ನೇ ಜಾತ್ರಾ, 4ನೇ ಜಾತ್ರಾ 25ನೇ ಇಸ್ವಿದು, 26, 27, 28, 2028ಕ್ಕೆ 4ನೇ ಜಾತ್ರಾ ಮಹೋತ್ಸವ ಜರುಗ್ತದ. ಅದಕ್ಕೂ ಕೂಡ ನೀವು ತನು ಮನ ಧನದಿಂದ ಸೇವೆ ಸಲ್ಲಿಸ್ತೀರಿ ಅನ್ನುವಂಥ ವಿಶ್ವಾಸ ಕೂಡ ನಮಗಿದೆ. ಅದನ್ನು ಬಹಳ ವಿಜೃಂಭಣೆಯಿಂದ ಕಾರ್ಯವನ್ನು ಮಾಡಿ. ವಿಂಬಳ ಶೆಟ್ಟಿಗೆ ಹೇಳ್ತೀರಿ, ಒಂದ್ ವರ್ಷ ಮೊದಲು ಹೇಳ್ಬೇಕು. ಮತ್ ನಾವು 25 ತಾರೀಕು ಯಾರಿಗಾರ ಕೊಟ್ಟೆ ಅಂದ್ರೆ, ಜಗದ್ಗುರುಗಳಿಗೆ ಕೊಟ್ಟೆ ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕಾಗಿ ಒಂದ್ ವರ್ಷ ಮೊದಲೇ ಬಂದು ಹೇಳ್ತಾ ಇದ್ದಾರೆ, ತಪ್ಪಲಾರ್ದೆ. ಮತ್ತ ಅಪ್ಪೋರೇ, ನಾವೆಲ್ಲ ತವ್ರ ಮನೆಗೆ ಬರ್ತೀವಿ ಎಲ್ಲ ಕೆಲಸ ಬಿಟ್ಟು, ಮತ್ತೆ ನೀವು ಎಷ್ಟು ವರ್ಷ ಬರ್ತೀರಿ ಅಂತ ನೀವು ಕೇಳ್ಬೋದು. ಜಾತ್ರೆಗೆ 5 ಜಾತ್ರೆಗೆ ಬರ್ತೀರಿ, 6 ಜಾತ್ರೆಗೆ ಬರ್ತೀರಿ, ಏನ್ 10 ಜಾತ್ರೆಗೆ ಬರ್ತೀರಿ, ಎಲ್ಲಿ ತನಕ ಹಲಚೇರಾ ಜಾತ್ರೆಗೆ ಬರ್ತೀವಿ ಅಂತಂದ್ರೆ ಕೈ ಮತ್ತು ಕಾಲ್ದಾಗ ಶಕ್ತಿ ಇರತನ ನಿಮ್ ಜಾತ್ರೆಗೆ ಬರ್ತೀವಿ ಅನ್ನುವಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ವಿಶ್ವಾಸ ಹಿಂಗೆ ಇರಲಿ. ಹಾರಕೂಡ ಮುತ್ತೆಯವರು ಸದಾ ಕಾಲ ನಿಮ್ಮನ್ನು ಕಾಪಾಡಲಿ. ಯಾಕೆಂದ್ರ ನಮಗ ಮತ್ತ 5-5 ಗ್ರಾಮ್ ಬಂಗಾರ 1 ಲಾಖ ರೂಪಾಯಿ ಕೊಟ್ಟವರಿಗೆ ಮತ್ತೆ ಹಾರಕೂಡ ಮುತ್ತೆಯವರು ಆಶೀರ್ವಾದ ಮಾಡ್ತಾರೆ ಅಂತ ತಿಳಿದಿರ್ ನಾವು. ಹಾರಕೂಡ ಮಠಕ್ಕೆ ಬೆಳ್ಳಿ ಬಂಗಾರ ಕೊಡೇಬೇಕಂತ ನಮ್ಗೇನು ಕಂಡೀಷನ್ ಇಲ್ಲ. ಪ್ರೀತಿ ವಿಶ್ವಾಸದಿಂದ ಕೊಡ್ತಿರೋದಕ್ಕಾಗಿ ಹಾರಕೂಡ ಮಠಕ್ಕೆ ಯಾವುದೇ ಕಾಣಿಕೆಯ ಒಂದು ಆಸೆ ಇಲ್ಲ. ಅಷ್ಟು ಬಿಡ್ರಿ ಎಷ್ಟು ಬಿಡ್ರಿ ಅಂತ ಕಂಡೀಷನ್ ಇಲ್ಲ. ನಾ ಹೇಳೀನಿ, ಕೆಲವರು ತುಲಾಭಾರ ಮಾಡ್ತಾರೆ ನಮಗೆ ಈಗ 700 ಎಷ್ಟಪ್ಪ, 700 780 ತುಲಾಭಾರ ಮಲ್ಲಿಕಾರ್ಜುನ ಇಲ್ಲಿ ಗ್ರಾಮದಾಗ ಮಾಡ್ಯಾರ.
789.
ಬಹಳ ಜನ ವಿಚಾರ ಮಾಡ್ತಾರೆ. ಕೆಲವ್ರಿಗೆ ಹೇಳಿದ್ನ, ಈಗ ನಿಮ್ಮಲ್ಲಿ ಹಣ ಇರಲ್ಲ, ತುಲಾಭಾರ ಮಾಡೋದು ಖಾಯಸ್ ಇರ್ತದೆ. ಹೆಂಗ್ ಮಾಡ್ಬೇಕು? ರೊಕ್ಕನೇ ಇಲ್ಲ, ಸಣ್ಣ ಗುಡಿಸಲದ, ತುಲಾಭಾರ ಮಾಡೋದು ಆಯಿ ಖಾಯಸದ. ನಾ ಹೇಳಿನಿ, ನಿಮಗೆ ತುಲಾಭಾರ ಮಾಡೋದು ಖಾಯಸ್ ಇತ್ತಲ್ಲ, ರೊಕ್ಕದಾಗನು ಬೇಡ, ಕಲ್ಸಕ್ರೆದಾಗನು ಬೇಡ, ಹಣ್ಣಿನಾಗನು ಬೇಡ, ಉಪ್ಪಿನಾಗ ನೀವು ತುಲಾಭಾರ ಮಾಡಿದ್ರೆ ಹಾರಕೂಡ ಮಠ ದಾಸೋಹಕ್ಕೆ ಉಪಯೋಗ ಮಾಡ್ತೀವಿ ಅನ್ನುವಂಥ ಮಾತನ್ನು. ಉಪ್ಪಿನಾಗ ಮಾಡ್ಬೋದು. ನಿಮ್ಮ ಮನಸ್ಸು ಭಕ್ತಿ ಮುಖ್ಯ ಅಲ್ಲಿ. ಹಣ, ಐಶ್ವರ್ಯ, ಅಂತಸ್ತು, ರೊಕ್ಕ, ಬೆಳ್ಳಿ, ಬಂಗಾರ ಮುಖ್ಯ ಅಲ್ಲ, ನಿಮ್ಮೆಲ್ಲರ ಭಕ್ತಿನೇ ಮುಖ್ಯ. ಆ ದಿಶೆಯಲ್ಲಿ ಹಾರಕೂಡ ಮಠಕ್ಕೆ ನಿಜವಾಗಿ ಯಾರಿಗೆ ಆಶೀರ್ವಾದ ಆಗ್ತಾ ಇದೆ ಅಂತಂದ್ರೆ, ಯಾಕೆಂದ್ರೆ ಅನುಭವಿಗಳು ಬಹಳ ಚಂದ ಹೇಳ್ತಾರೆ. ಆ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಜವಾಗಿ ದೇವರ ಆಶೀರ್ವಾದ ಯಾರಿಗೆ ಆಗ್ತದ, ಎಲ್ಲಿ ಆಗ್ತದ ಅಂತಂದ್ರೆ, ಒಬ್ಬ ವಚನ ವೇದದಲ್ಲಿ ಒಬ್ಬ ಕವಿ ಬಹಳ ಚಂದ ಹೇಳ್ತಾರೆ, ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ, ನಾನು ನಿನ್ನೊಂದಿಗೆ ಇದ್ದರೂ ನನಗಾಗಿ ಎಲ್ಲೋ ದೂರದ ಹುಡುಕಿ ಬಳಲುತ್ತಿರುವೆ. ಪರಮಾತ್ಮ ಗುಡ್ಡದಾಗ ದೇವಾಲಯದಾಗ ಅಷ್ಟೇ ಅಲ್ಲಪ್ಪ, ನೀವು ಭಕ್ತರಿಂದ ಮನೆ ಹಾಕುವಂತ ಧ್ಯಾನ ಮಾಡಿದ್ರಂದ್ರೆ ಹಾರಕೂಡ ಶಿವಯೋಗಿ ನಿಮಗೆ ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡ್ತಾನೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅಪ್ರತ್ಯಕ್ಷವಾಗಿ ಸದಾಕಾಲ ನಿಮ್ಮೆಲ್ಲರ ಮನದಲ್ಲಿ ಇರ್ತಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಪರಮ ಪೂಜ್ಯ ಸಿದ್ಧಲಿಂಗ ಶಿವಾಚಾರ್ಯರು ಒಳ್ಳೆಯ ಅನುಭವಿಗಳಾಗಿದ್ದಾರೆ. ಪ್ರತಿನಿತ್ಯ ಪುರಾಣದ ಕಾರ್ಯಕ್ರಮದಲ್ಲಿ ಬಂದು ನಿಮಗೆಲ್ಲರ ಆಶೀರ್ವಚನ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಪರಮಾತ್ಮ ಒಳ್ಳೆಯದಾಗಲಿ. ನಿಮ್ಮೆಲ್ಲ ಸದ್ಭಕ್ತಾದಿಗಳಿಗೆ, ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ, ಹಿರಿಯರಿಗೆ, ವಯೋವೃದ್ಧರಿಗೆ, ಚಿಕ್ಕ ಮಕ್ಕಳಿಗೆ, ಎಲ್ಲರಿಗೂ ಕೂಡ ಹಾರಕೂಡ ಶಿವಯೋಗಿ ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾರೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.